ನಮಸ್ಕಾರ ಸ್ನೇಹಿತರೆ, ಇವತ್ತು ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಗಿಡದ ಮೂಲಿಕೆಯನ್ನು ಪರಿಚಯ ಮಾಡಿಕೊಡ್ತೀನಿ. ಏಕೆ ಅಂತಂದರೆ ಪ್ರತಿಯೊಂದು ಅದನ್ನು ಗಿಡನೇ ಮಾಡ್ಬೋದಾಗಿತ್ತು, ಬಟ್ ಆದರೆ ತೋರಿಸ್ಕೊಡ್ತೀನಿ ವಿಚಾರಗಳು. ಈ ನಮ್ಮ ಪ್ರತಿಯೊಬ್ಬರು ಖಂಡಿತ ಆಯುರ್ವೇದವನ್ನು ಅಳವಡಿಸ್ಕೊಳ್ಳಿ, ನಿಮಗೆ ಯಾರಿಗೂ ತೊಂದರೆ ಆಗಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ, ಇಲ್ಲಿ ಸುಳ್ಳು ಹೇಳೋವಂಥ ಅವಶ್ಯಕತೆಯೂ ಇರೋಲ್ಲ. ಪ್ರತಿಯೊಂದು ಸಸ್ಯದಲ್ಲೂ ಸಂಜೀವಿನಿ ಇದೆ. ಈ ಸಂಜೀವಿಯನ್ನು ಉಪಯೋಗಿಸ್ಕೊಳ್ಳಿ, ತುಂಬ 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 ಒಳ್ಳೆಯದಾಗುತ್ತೆ. ಇದು ಮಾತ್ರ ಗ್ಯಾರಂಟಿ, ಸತ್ಯವಾದ ಮಾತು. ಯಾಕೆಂದರೆ ಅರ್ಜೆಂಟ್ಗೆ ಏನೂ ಆಗಲ್ಲ, ಆಯುರ್ವೇದದಿಂದ ಸಸ್ಯದಿಂದ ಅರ್ಜೆಂಟ್ಗೆ ಇದಾಗಲ್ಲ, ಬಟ್ಟು ಶಾಶ್ವತವಾಗಿ ಹೊರ್ಟೋಗ್ತದೆ. ಬೇರೆ ಥರ ರಿಲ್ಯಾಕ್ಸ್ ಕೊಟ್ಟು, ಬೇರೆ ಇಂಗ್ಲೀಷ್ ಮಾತ್ರೆ ಥರ ರಿಲ್ಯಾಕ್ಸ್ ಕೊಟ್ಟು ಎರಡು ಅವರು ಇಲ್ಲ ಫಾರ್ಟಿ ಫೈವ್ ನಿಮಿಷ ಅಷ್ಟೇ ರಿಲ್ಯಾಕ್ಸ್ ಕೊಟ್ಟು ಆಮೇಲೆ ಜೀವನ ಪೂರ ತೆಗಿಯೋಂಗೇನಿರಲ್ಲ. ಖಂಡಿತ ನೀವು ಒಂದು ಔಷಧಿನ ತಿಂತ ಹೋದರೆ ಒಂದು ಸಸ್ಯವನ್ನು ಅಂದರೆ ಮಿಕ್ಸ್ ಮಾಡ್ಕೊಬೇಕು. ಅವಕ್ಕೆಲ್ಲ ಕಾರಣ ಇದೆ, ಅವಕ್ಕೆಲ್ಲ ಪದ್ಧತಿಗಳಿದೆ. ತಿಂದಾಗ ಯಾಕೆ ಹೇಳ್ತೀವಿ ಅಂದರೆ, ಇದನ್ನು ತಿಂದಾಗ ನಿಮಗೆ ಖಂಡಿತ ಸಕ್ಸಸ್ ಇದ್ದೇ ಇದೆ, ಗ್ಯಾರಂಟಿ. ಹತ್ತು ಕಾಯಿಲೆ, ಎಷ್ಟೇ ಕಾಯಿಲೆ ಇರಲಿ ಜೀವನದಲ್ಲಿ ಕಂಟಿನ್ಯೂಸ್ ಆಗಿ ತಿಂದಾಗ ಖಂಡಿತ ಹೋದೇ ಹೋಗ್ತದೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಎಂದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಏನೇ ಕಮೆಂಟ್ ಇದ್ದರೂ ಮಾತಾಡೋ ಬರದಲ್ಲಿ ಏನೇ ತಪ್ಪು ಮಾತಿನ ವ್ಯತ್ಯಾಸಗಳು ಬಂದಾಗ ದಯವಿಟ್ಟು ಕ್ಷಮೆ ಇರಲಿ. ನಾನು ಫಸ್ಟ್ ಕೇಳ್ಕೊಳೋದಷ್ಟೇ, ನಾವು ಎಕ್ಸೈಟಾಗಿ ಮಾತಾಡುವಾಗ ಇದು ಬರುತ್ತೆ. ಇವತ್ತೊಂದು ಸಸ್ಯ ಸಸ್ಯ ಸಂಜೀವಿನಿ, ಇದು ಸಸ್ಯ ಸಂಜೀವಿನಿ. ಪ್ರತಿಯೊಂದು ಸಂಜೀವಿನಿ, ಪ್ರತಿಯೊಂದಕ್ಕೂ ತಾಕತ್ತಿದೆ, ಪ್ರತಿಯೊಂದಕ್ಕೂ ಶಕ್ತಿ ಇದೆ. ಇದನ್ನು ನಾವು ಉಳಿಸ್ಕೊಬೇಕು. ನಾವು ಇದರಿಂದನೇ ಬ ಬದುಕಿರೋದು, ಬೆಳಿ ಬ ಬಾಳ್ತಾ ಇರೋದು. ನೋಡಿ, ಇದು ನೋಡಿ ಬೇದಿ ಸೊಪ್ಪು. ಇದು ಹೊಟ್ಟೆಗೆ ಇಷ್ಟೇ ಸಾಕು, ಜಾಸ್ತಿ ಬೇಡ. ಮಸೊಪ್ಪು ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಬೇದಿ ಆಗುತ್ತದೆ, ಹೊಟ್ಟೆ ಕ್ಲಿಯರ್ ಆಗುತ್ತದೆ. ಹೊಟ್ಟೆ ಕ್ಲಿಯರ್ ಆದರೆ ನಮ್ಮ ಕಾಯಿಲೆಗಳೆಲ್ಲ ಹೊರ್ಟೋಗ್ತವೆ. ಹೊಟ್ಟೆ ಕ್ಲಿಯರ್ ಆಗಿಬಿಟ್ರೆ ನಮ್ಮ ಕಾಯಿಲೆಗಳೆಲ್ಲ ಹೊರ್ಟೋಗ್ತವೆ. ಇದು ಹೂವು ಬಂದಿದೆ, ಇದು ಇದಿಷ್ಟೇ ಸಾಕು ಬೇದಿಗೆ ರಾಮಬಾಣ. ಅಂದರೆ ಹೊಟ್ಟೆ ತಗೊಂಡು ಹೊಟ್ಟೆ ನಾವು ಶುದ್ಧ ಮಾಡ್ಕೊಂಡಾಗ ನಮ್ಮ ಕಾಯಿಲೆಗಳೆಲ್ಲ ಕಂಟ್ರೋಲಿಗೆ ಬರ್ತದೆ. ಇದು ಫಸ್ಟ್ ಮಾಡ್ಕೊಂಡು ಆಮೇಲೆ ಮೆಡಿಷನ್ಗಳ್ನ ತಗೊಬೇಕು. ಮೆಡಿಷನ್ಗಳ್ನ ತಗೊಂಡಾಗ ಖಂಡಿತ ಅದರಿಂದ ಉಪಯೋಗ ಇದ್ದೇ ಇದೆ, ಅದರಿಂದ ಶಕ್ತಿ ಇದೆ, ಅದರಿಂದ ಪವರ್ ಇದೆ, ಸಂಜೀವಿನಿ ಇದೆ. ಆ ಸಂಜೀವಿನಿಯನ್ನು ನಾವು ತಿಂದಾಗ ಖಂಡಿತ ಇದರಿಂದ ನಮ್ಗೆ ಒಳ್ಳೆಯದಾಗೇ ಆಗುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಇದು ಬೇದಿ ಸೊಪ್ಪು ಇನ್ನೂ ಒಂಥರ ಇದೆ, ಅದನ್ನು ತೋರಿಸ್ತೀನಿ. ಇದರಲ್ಲೂ ಬೇದಿ ಆಗುತ್ತೆ. ಇದೇನು ಸ್ವಲ್ಪ ಹಾಕ್ಬಿಟ್ರೆ ಸಾಕು, ಮನೆ ತಗ ಬಂದ್ಬಿಡುತ್ತೆ. Okay, thank you, thank you, thank you, thank you.